ಜೈ ಬೋಲೋ ಸಂತ ಶಿರೋಮಣಿ ಆಚಾರ್ಯ ವಿದ್ಯಾಸಾಗರ ಮುನಿ ಮಹಾರಾಜ್ ಕಿ ಜೈ. ಇವತ್ತಿನ ದಿವಸ ತೇರದಾಳ ನಗರಕ್ಕೆ ಆಚಾರ್ಯ ವಿದ್ಯಾಸಾಗರ ಮುನಿ ಮಹಾರಾಜರ ಸ್ಮೃತಿ ನಿಮಿತ್ತವಾಗಿ ಶ್ರೇಷ್ಠವಾದಂತಹ ಆಚಾರ್ಯರು ಯಾವ ರೀತಿಯಾಗಿ ಹಿಂದೆ ಎಲ್ಲ ಇಪ್ಪತ್ನಾಲ್ಕು ತೀರ್ಥಂಕರರು ಉತ್ತರಕ್ಕೆ ಜನಿಸಿದಾದರೆ, ಇವತ್ತಿನ ಉತ್ತರ ಭಾರತದಲ್ಲಿ ಅನೇಕ ತೀರ್ಥಂಕರರು ಜನಿಸಿದ್ದಾರೆ, ಅನೇಕ ತೀರ್ಥ ರೂಪ ಅಲ್ಲಿ ಹರಿದಿದೆ. ಅದೇ ರೀತಿಯಾಗಿ ದಕ್ಷಿಣ ಭಾರತದಲ್ಲಿ ಅನೇಕ ಆಚಾರ್ಯರುಗಳು, ಅದೇ ರೀತಿಯಾಗಿ ಇವತ್ತಿನ ದಿವಸ ಆಚಾರ್ಯ ವಿದ್ಯಾಸಾಗರ ಆಗಿರ್ಬೋದು, ಅನೇಕ ಆಚಾರ್ಯರುಗಳು ಜನ್ಮ ನೀಡಿದಂತಹ ಈ ಕರ್ನಾಟಕ, ಕರ್ನಾಟಕದಲ್ಲಿ ಸದಲಗ ಅತ್ಯಂತ ಶ್ರೇಷ್ಠ ರತ್ನತ್ರಯ ಸ್ವರೂಪಿ ಆದಂಥ ಆಚಾರ್ಯ ವಿದ್ಯಾಸಾಗರ ಮಹಾರಾಜರು ನಮ್ಮೆಲ್ಲರಿಗೂ ಅನೇಕ ತತ್ವ ಬೋಧನೆಗಳು ಹೇಳಿದು, ಅದೇ ರೀತಿಯಾಗಿ ರತ್ನತ್ರಯ ಮಾರ್ಗವನ್ನು, ಚಾರಿತ್ರದ ಮಾರ್ಗವನ್ನು ನಮ್ಮ ಜೈನ ಧರ್ಮಕ್ಕೆ ಅನೇಕವಾದಂಥ ತತ್ವ ಸಿದ್ಧಾಂತಗಳನ್ನು ತಿಳಿಸಿಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಅನೇಕ ಕ್ಷೇತ್ರದಲ್ಲಿ ಸಿದ್ಧ ಕ್ಷೇತ್ರ ಆಗಿರ್ಬೋದು, ಅತಿಶಯ ಕ್ಷೇತ್ರ ಆಗಿರ್ಬೋದು, ಅನೇಕ ಕ್ಷೇತ್ರದಲ್ಲಿ ಯಾವುದೇ ರೀತಿಯಾಗಿ ನಮ್ಮ ಜೈನ ಶ್ರಾವಕರಿಗೆ ಹೋಗಿ ಅಲ್ಲಿ ಇರುವಂಥ ವ್ಯವಸ್ಥೆ ಕೂಡ ಇದ್ದಿದ್ದಿಲ್ಲ. ಅಲ್ಲಿ ಅನೇಕ ಎಲ್ಲರಿಗೂ ವ್ಯವಸ್ಥೆಯನ್ನು ಮಾಡಿ ಅಲ್ಲಿ ಅದೇ ಅದೇ ರೀತಿಯಾಗಿ ಅನೇಕ ಕ್ಷೇತ್ರಗಳನ್ನು ಅದನ್ನು ಪುನರ್ ನಿರ್ಮಾಣವನ್ನು ಮಾಡಿ ಜೀರ್ಣೋದ್ಧಾರ ಕೂಡ ಮಾಡಿದ್ದಾರೆ. ಅದಕ್ಕೆ ಅಂಥ ಕ್ಷೇತ್ರಗಳನ್ನು ಉಳಿಸಿದಂಥ ಮಹಾ ದಾತಾರರು ಕೂಡ ಆಚಾರ್ಯ ವಿದ್ಯಾಸಾಗರ ಮಹಾರಾಜರಿಗೆ ಸಲ್ಲುತ್ತದೆ. ಅದಕ್ಕೆ ಇವತ್ತಿನ ದಿವಸ ಪಂಚಮ ಕಾಲದಲ್ಲಿ ಅನೇಕ ಸಂಸ್ಕಾರದಿಂದ ವಂಚಿತರಾಗ್ತಾ ಇದ್ವಿ ನಾವೆಲ್ಲ. ಆ ಸಂಸ್ಕಾರವನ್ನು ಯಾವ ರೀತಿ ಕೊಡಬೇಕು ಮಕ್ಕಳಿಗೆ, ಅದೇ ರೀತಿಯಾಗಿ ಶ್ರಾವಕರು ಹೆಂಗಿರಬೇಕು, ಅವ್ರಲ್ಲಿ ಎಷ್ಟು ವಿಶೇಷಗಳೇನೆಂದರೆ, ಅದೇ ರೀತಿಯಾಗಿ ಎಲ್ಲ ವ್ರತ ಉಪದೇಶಗಳನ್ನು ಹೇಳಿ ಆಚಾರ್ಯ ವಿದ್ಯಾಸಾಗರ ಮಹಾರಾಜರು ಅನೇಕ ಶಾಸ್ತ್ರಗಳನ್ನು ಕೂಡ ಮುದ್ರಣ ಕೂಡ ಮಾಡಿದ್ದಾರೆ. ಅದೇ ರೀತಿಯಾಗಿ ನಾವು ಉತ್ತರ ಭಾರತದ ಕಡೆ ಹೋಗಿದ್ದಾದರೆ ಅಲ್ಲೆಲ್ಲ ಅನೇಕ ಕ್ಷೇತ್ರದಲ್ಲಿ ಅನೇಕ ಅಸ್ತವ್ಯಸ್ತಿತ್ತು. ಅದೆಲ್ಲ ಒಂದು ಧಾರ್ಮಿಕತನದಿಂದ ಅದೇ ರೀತಿಯಾಗಿ ಇಲ್ಲಿ ಒಂದು ಪುನರ್ ಆ ಕ್ಷೇತ್ರವನ್ನು ಜೀರ್ಣೋದ್ಧಾರವನ್ನು ಮಾಡಿ, ಅದೇ ರೀತಿಯಾಗಿ ಯಾವ ರೀತಿಯಾಗಿ ಉತ್ತರದಲ್ಲಿ ತೀರ್ಥಂಕರು ಎಷ್ಟು ಮ ಶ್ರೇಷ್ಠತೆಯನ್ನು ಪಡೆದಿದ್ರು, ಅದೇ ರೀತಿಯಾಗಿ ಉತ್ತರದ ನಕ್ಷತ್ರ ಎಂಬ ಪಾತ್ರಕ್ಕೆ ವಹಿಸಿದಂಥ ಆಚಾರ್ಯ ವಿದ್ಯಾಸಾಗರರು ಉತ್ತರ ಭಾರತದಲ್ಲಿ ಅನೇಕ ತೀರ್ಥ ಸ್ವರೂಪ ಆಗಿದ್ದಾರೆ. ಅದಕ್ಕೆ ಅವರ ಒಂದು ಮಾರ್ಗದರ್ಶನ, ಪ್ರೇರಣೆ ಇವತ್ತಿನ ದಿವಸ ನಮ್ಮೆಲ್ಲರಿಗೂ ಆದರ್ಶಪ್ರಿಯವಾಗಿದೆ. ಅದಕ್ಕೆ ಇವತ್ತಿನ ದಿವಸ ಅವರು ಅತ್ಯಂತ ಶ್ರೇಷ್ಠವಾದಂತಹ ಸಮಾಧಿ ಮರಣವನ್ನು ಮಾಡಿಕೊಂಡು ಅಂತಿಮ ಕ್ಷಣ, ಮೋಕ್ಷದ ಕ್ಷಣ ಅಂತ ಹೇಳ್ಬೋದು ಅದಕ್ಕೆ ನಮ್ಮ ಜೈನ ಧರ್ಮದಲ್ಲಿ. ಅದಕ್ಕೆ ಅಂತ ಶ್ರೇಷ್ಠವಾದಂತಹ ಸಮಾಧಿ ಮರಣವನ್ನು ಕೂಡ ಪಡ್ಕೊಂಡಿದ್ದಾರೆ. ಅದಕ್ಕೆ ಇವತ್ತು ದಿವಸ ವಾಸುಪೂಜ್ಯ ನಗರದಲ್ಲಿ ಈ ಒಂದು ಸ್ಮೃತಿ ನಿಮಿತ್ತವಾಗಿ ಆಚಾರ್ಯ ವಿದ್ಯಾಸಾಗರ ಮಹಾರಾಜರ ಒಂದು ರಥ ಇಲ್ಲಿ ಆಗಮಿಸಿ ಇಲ್ಲಿ ಇದ್ದಿರ್ತಕ್ಕಂಥ ಎಲ್ಲ ಶ್ರಾವಕರು ಆ ಪಾದ ಪೂಜೆಯನ್ನು ಮಾಡಿ ಆ ಭವ್ಯವಾಗಿ ಆ ಒಂದು ಕಾರ್ಯಕ್ರಮಕ್ಕೆ ಕೂಡ ಒಂದು ಪ್ರಾರಂಭ ಕೂಡ ಕೊಟ್ಟಿದ್ದಾರೆ. ಅದಕ್ಕಿಂತ ಶ್ರೇಷ್ಠವಾದಂಥ ಯಾರು ಒಳ್ಳೆ ಒಳ್ಳೆಯ ಮುನಿಗಳು ಇವತ್ತಿನ ದಿವಸ ನಮಗೆ ಒಂದು ಶ್ರೇಷ್ಠ ಮಾರ್ಗದರ್ಶನ ಆಗಿದ್ದಾರೆ. ಅದಕ್ಕೆ ನಮ್ಮ ಜೀವನದಲ್ಲಿ ಒಂದು ಜೀವನ ಮಂಗಲ ಆಗಬೇಕಾದ್ರೆ ನಮ್ಮ ಜೀವನದಲ್ಲಿ ಅಂಥ ಮುನಿಗಳ ಗುಣಗಾನವನ್ನು ಮಾಡಲಿಕ್ಕೆ ಮಾಡಲೇಬೇಕು ಅಂತ ಹೇಳ್ತಾರೆ. ಅದಕ್ಕೆ ಹಿಂದಿನ ದಿವಸದಲ್ಲಿ ಅನೇಕ ಆಚಾರ್ಯರು ಆಗಿ ಹೋಗಿದ್ದಾರೆ. ಆ ಎಲ್ಲ ಆಚಾರ್ಯರು ಒಂದೇ ಮಾರ್ಗವನ್ನು ನಮಗೆಲ್ಲ ಹೇಳಿದ್ದಾರೆ. ಯಾವ ಮಾರ್ಗ ಅಂದರೆ ಅದು ಮೋಕ್ಷ ಮಾರ್ಗ. ಯಾವ ರೀತಿಯಾಗಿ ಆಚಾರ್ಯ ಉಮಾಸ್ವಾಮಿ ಆಗಿರ್ಬೋದು, ಜಿನಸೇನ ಆಚಾರ್ಯ ಆಗಿರ್ಬೋದು, ಎಲ್ಲ ಆಚಾರ್ಯಗಳು ಇವತ್ತಿನ ವಿದ್ಯಾಸಾಗರ ಆಚಾರ್ಯರವರೆಗೆ ಅನೇಕ ಆಚಾರ್ಯಗಳು ಆಗುತ್ತಾ ಬಂದಿದ್ದಾರೆ, ಮುಂದೆ ಕೂಡ ಆಗುತ್ತಿದ್ದಾರೆ. ಅದಕ್ಕಿಂತ ವಿದ್ಯಾಸಾಗರ ಮಹಾರಾಜರ ಮಾರ್ಗದರ್ಶನ ನಮ್ಮೆಲ್ಲರಿಗೂ ಆದರ್ಶ ಪ್ರಿಯವಾಗಿದೆ. ಅದಕ್ಕೆ ಅನೇಕ ಆ ಕ ಕ್ಷೇತ್ರದಲ್ಲಿ ಅನೇಕ ಎಲ್ಲ ರೀತಿಯಾಗಿ ಶಿಕ್ಷಣವಾಗಿರ್ಬೋದು, ಗೋಶಾಲೆ ಆಗಿರ್ಬೋದು, ಅದೇ ರೀತಿಯಾಗಿ ವಸ್ತ್ರದ ಹಾತಕರಗಾಗಿರ್ಬೋದು, ಇವೆಲ್ಲ ಶ್ರಾವಕರಿಗೆ ಅತ್ಯಂತ ಪ್ರಿಯದಾಯಕ ಹಿಂಸಾ ಅಹಿಂಸಾತ್ಮಕವಾದಂತಹ ಅಹಿಂಸೆಗೆ ಒಂದು ಆಧ್ಯಾತ್ಮವನ್ನು ಕೊಟ್ಟಿದ್ದಾರೆ, ಆದ್ಯತೆಯನ್ನು ಕೊಟ್ಟಿದ್ದಾರೆ. ಅದಕ್ಕೆ ಯಾವುದೇ ನಾವು ಒಂದು ಮಾಡಬೇಕಾದ್ರೆ ಒಂದು ಯಾವ ರೀತಿಯಾಗಿ ಭಗವಾನ್ ಮಹಾವೀರ್ ತೀರ್ಥಂಕರ ಹೇಳಿ ಹೇಳಿ ಹೋದ್ರಲ್ಲ, ಅಹಿಂಸೆ, ಸತ್ಯ, ಅಚೌರ್ಯ, ಪರಿಗ್ರಹ, ಬ್ರಹ್ಮಚರ್ಯ, ಆ ತತ್ವಗಳನ್ನು ತಮ್ಮ ಮಾರ್ಗದರ್ಶನದಲ್ಲಿಟ್ಟುಕೊಂಡು ಎಲ್ಲ ಶ್ರಾವಕರಿಗೆ ಬೋಧಿಸಿ ತಮ್ಮ ಅತ್ಯಂತ ಪ್ರಿಯವಾದಂತಹ ಮೂಕಮಾಟೆಯು ಕೂಡ ಆ ಶಾಸ್ತ್ರದಲ್ಲಿ ಅತ್ಯಂತ ಅದರ ಎಷ್ಟೋ ಜನರನ್ನು ಓದು ತಮ್ಮ ಜೀವನವನ್ನು ಪಾವನವನ್ನು ಮಾಡ್ಕೊಂಡಿದ್ದಾರೆ. ಅದಕ್ಕೆ ಅವರೊಂದು ಬರೆದಂತಹ ಅನೇಕ ಶಾಸ್ತ್ರಗಳು ಎಲ್ಲರಿಗೂ ಮಾರ್ಗದರ್ಶಕ ಕೂಡ ಆಗಿದ್ದಾವೆ. ಅದಕ್ಕೆ ನಾವು ನಮ್ಮ ಜೀವನದಲ್ಲಿ ಯಾವ ರೀತಿಯಾಗಿ ಆ ವಿದ್ಯಾಸಾಗರ ಮುನಿ ಮಹಾರಾಜರು ತಮ್ಮ ಯಾವ ರೀತಿಯಾಗಿ ಜನ್ಮತದಿಂದ ಸಮಾಧಿವರೆಗೆ ಯಾವ ರೀತಿಯಾಗಿ ತಮ್ಮ ಜೀವನವನ್ನು ಮಂಗಲವಾಗಿ ಮಾಡ್ಕೊಂಡ್ರಲ್ಲ, ನಾವು ಕೂಡ ಅಂಥ ಜೀವನವನ್ನು ನಾವು ಕೂಡ ಮಂಗಲವಾಗಿ ಮಾಡ್ಕೊಳ್ಬೇಕಾಗಿ ತಮ್ಮಲ್ಲಿ ನಾವು ಕೂಡ ವಿನಂತಿಯನ್ನು ಮಾಡ್ತಾ ಇದ್ದೀವಿ. ಅದಕ್ಕೆ ಅಂಥ ಸಮಾಧಿ ಮರಣ ಅಂತ ಹೇಳ್ತಾರೆ. ಅಂಥ ಸಮಾಧಿ ಮರಣ ಶ್ರೇಷ್ಠ. ಅಂತಿಮ ಕಾಲಘಟ್ಟದಲ್ಲಿ ಸಮಾಧಿ ಮರಣವು ಅಷ್ಟೇ ಶ್ರೇಷ್ಠ ಇದೆ. ಅದಕ್ಕೆ ಮುನಿ ಜೀವನ ಯಾವ ರೀತಿ ಇದೆ ಅಂದರೆ, ಮುನಿ ಜೀವನ ಅದು ಸಂತೋಷಕರನೂ ಅಲ್ಲ, ದುಃಖಕರನೂ ಅಲ್ಲ. ಆ ಮುನಿ ಜೀವನ ಒಂದು ಸುಖ ಬಾಳ್ವೆ ಅಂತ ಹೇಳ್ತಾರೆ. ಆ ಶಾಸ್ತ್ರ ಶಾಸ್ತ್ರ ಯಾವ ರೀತಿಯಾಗಿ ಹೇಳ್ತದೆ ಅಲ್ಲ, ಅಂಥ ದರ್ಶನ, ಜ್ಞಾನ, ಚಾರಿತ್ರಗಳನ್ನ, ವ್ರತಗಳನ್ನು ಇವೆಲ್ಲ ಪಾಲನೆ ಮಾಡಿಕೊಂಡು ಅಂತಿಮ ಘಟ್ಟ ಸಮಾಧಿ ಘಟ್ಟ ಅಂತ ಹೇಳ್ತಾರೆ. ಅಂಥ ಶ್ರೇಷ್ಠವಾದಂತಹ ಪದವಿಯನ್ನು ಪಡೆದುಕೊಂಡಂಥ ಆಚಾರ್ಯ ಶ್ರೀಗಳಿಗೆ ನಾವು ಯಾವತ್ತೂ ಹಣೆ ಬಾಗಲೇಬೇಕಂತ ಹೇಳ್ತಾ ನಮ್ಮ ಈ ಒಂದು ಅಂತಿಮ ಕ್ಷಣವಾದಂತಹ ಸಮಾಧಿ ಮರಣವನ್ನು ನಾವೆಲ್ಲರೂ ಬಯಸೋಣ ಅಂತ ಹೇಳಿ ಎಲ್ಲರಿಗೂ ಜೈ ಜಿನೇಂದ್ರ.